ಇರ್ತಕ್ಕಂಥ ಎಲ್ಲಾ ಎಂ ಎಲ್ ಎಗಳಿರ್ಬೋದು, ಪಕ್ಷದ ಕಾರ್ಯಕರ್ತರಿರ್ಬೋದು, ಅವ್ರ ಕುಟುಂಬದ ವಿಚಾರದಲ್ಲಿ ಅವರು ಅಕ್ಸೆಪ್ಟ್ ಮಾಡ್ಕೊಂಡು ಇರ್ತಕ್ಕಂಥವ್ರೇ ವಿನ ಸೊ ಅದ್ರಲ್ಲಿ ಬೇರೆ ಏನಿಲ್ಲ, ಅವ್ರು ಮಾಡ್ಕೊಳ್ಳಿ. ಬಟ್ ಇಲ್ಲಿ ಒಂದು ಕುಮಾರಸ್ವಾಮಿಯವರು ಕಾಂಗ್ರೆಸ್ಸನ್ನ ಟೀಕೆ ಮಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಒಂದು, ಅವರು ಯಡಿಯೂರಪ್ಪ ಬೊಮ್ಮಾಯಿಯವರು ಮಾಡಿದಂತ ಐದು ವರ್ಷದ, ಈಗ ನಾವು ಐದು ಗ್ಯಾರಂಟಿ ಕೊಟ್ಟಿದೀವಿ, ಆ ತರದ ಯಾವ್ದಾರು ಒಂದು ಗ್ಯಾರಂಟಿ ಕೊಡ್ಲಿಕ್ಕೆ ಆಗಿಲ್ಲ ಅವ್ರ ಕೈಲಿ. ಅವರು ಐದು ರೂಪಾಯಿ ಹಾಲಿಗೆ ಸಬ್ಸಿಡಿ ಮಾಡಿದ್ದು ಆರ್ನೂರು ಕೋಟಿ ಬ್ಯಾಲೆನ್ಸ್ ಇತ್ತು ಬಸವರಾಜ ಬೊಮ್ಮಾಯಿ ಟರ್ಮ್ ಮುಗಿಸಿದಾಗ. ಕುಮಾರಸ್ವಾಮಿಯವರು ಏನ್ ಸಾಲ ಮನ್ನಾ ಮಾಡಿದ್ರು ಅದರದ್ದು ಬಹುಶಃ ನಾನು ನಿಖರವಾಗಿಲ್ಲ, ಇನ್ನೂ ಎಂಟು ಸಾವಿರ ಕೋಟಿ ಬ್ಯಾಲೆನ್ಸ್ ಇರಬೇಕು ಅಂತ ಕಾಣುತ್ತೆ. ಹತ್ತು ಹದಿನೈದು ಸಾವಿರ ಕೋಟಿ ಅವ್ರು ಏನ್ ಮಾಡಿದ್ರು ಅದು ಬ್ಯಾಲೆನ್ಸ್ ಇತ್ತು. ಈಗ ನಮ್ಮ ಸಿದ್ದರಾಮಯ್ಯನವರು ಏನ್ ಅನೌನ್ಸ್ ಮಾಡ್ತಾರೆ ಅದನ್ನ ನಾವು ಆ ಇಯರೇ ಫೈನಾನ್ಷಿಯಲಿ ನಾವು ಕ್ಲಿಯರ್ ಮಾಡ್ತೀವಿ, ಮಾಡ್ತಾ ಇದ್ದೀವಿ. ಮುಂದೆನೂ ಅದೇ ತರ ನಮ್ಮ ಫೈನಾನ್ಷಿಯಲಿ ನಮ್ಮ ಮುಖ್ಯಮಂತ್ರಿಗಳು ಮಾಡ್ಕೊಂಡು ಹೋಗ್ತಾರೆ. ಇವರು ಆ ಐದು ವರ್ಷದಲ್ಲಿ ಇನ್ನ ಕಾಂಟ್ರಾಕ್ಟ್ಸ್ ಬಿಲ್ ಸಹ ಒಂದು ಲಕ್ಷಕ್ಕೂ ಹೆಚ್ಚು ಕೋಟಿ ಎಲ್ಲಾ ಡಿಪಾರ್ಟ್ಮೆಂಟ್ ಇಂದ ಬ್ಯಾಲೆನ್ಸ್ ನಿಲ್ಸೋಗಿದ್ದಾರೆ. ಹಿಂದೆ ಯಾವತ್ತೂ ಇಷ್ಟೊಂದು ದೊಡ್ಡ ಅಮೌಂಟು ಇರ್ಲಿಲ್ಲ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೋಟಿ ಬ್ಯಾಲೆನ್ಸ್ ಉಳ್ಕೊಳ್ತಕ್ಕಂಥದ್ದು ನೋಡಿದೀವಿ. ಒಂದು ಲಕ್ಷ ಕೋಟಿ ಬ್ಯಾಲೆನ್ಸ್ ಉಳ್ಕೊಳ್ತಕ್ಕ ನೋಡಿದ್ವಿ. ಯಾವ ನೈತಿಕವಾಗಿ ಅವರು ನಮ್ಮ ಪಕ್ಷವನ್ನ ಟೀಕೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಮ್ಮ ಪಕ್ಷ ರಾಜಕೀಯವಾಗೂ ಸದೃಢ ಇದೆ, ನಾಯಕತ್ವದಲ್ಲೂ ಸದೃಢವಾಗಿದೆ, ನ್ಯಾಷನಲ್ ಲೆವೆಲ್ ಅಲ್ಲೂ ಸಹ ನಾವು ಇಂಪ್ರೂವ್ ಆಗಿದ್ದೀವಿ. ಕಳೆದ ಬಾರಿ ಲೋಕಸಭಾ ಚುನಾವಣೆಗೂ ಈ ಸಾರಿಗೂ ಲಾಟ್ ಆಫ್ ಡಿಫರೆನ್ಸ್ ಇದೆ. ಸೊ ಮತ್ತು ಜೊತೆಗೆ ಇಲ್ಲಿ ನಾವು ಲೋಕಸಭಾ ಚುನಾವಣೆಯಲ್ಲೂ ನಾವು ಒಂದರಿಂದ ಒಂಬತ್ತು ಗೆದ್ದಿದ್ದೀವಿ. ಸೊ ಬೈ ಎಲೆಕ್ಷನ್ ಅಲ್ಲಿ ನಮ್ ಒಂದ್ ಸೀಟ್ ಇದ್ದದನ್ನ ಮೂರ್ ಸೀಟನ್ನ ನಾವು ಗೆದ್ದಿದ್ದೀವಿ. ಅದು ಯಾರಿಂದ? ಸ್ವಂತ ದೇವೇಗೌಡರು ಯಾವಾಗ ತೊಂಬತ್ನಾಲ್ಕರಲ್ಲಿ ಹೋಗಿ ರಾಮನಗರ ಜಿಲ್ಲೆನಲ್ಲಿ ಪಾದಾರ್ಪಣೆ ಮಾಡಿದ್ರು, ಅವತ್ತಿಂದ ಇವತ್ತವರೆಗೂ ರಾಮನಗರ ಜಿಲ್ಲೆ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಅವರು ಶಕ್ತಿ ಇತ್ತು. ಅಲ್ಲಿ ಇವಾಗ ಜೀರೋ ಲೆವೆಲ್ ಬಂದಿದೆ. ಅವರೇ ಸ್ವತಃ ನಿಂತ್ಕೊಂಡು ಗೆದ್ದಿದಂತ ಕ್ಷೇತ್ರದಲ್ಲಿ ತಮ್ಮ ಮಗನ್ನ ಗೆಲ್ಲಿಸ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿನಲ್ಲಿ ಅವರು ಇವತ್ತಿದ್ದಾರೆ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿ ಸೊ ಅವರ ಕ್ಷೇತ್ರದಲ್ಲಿ ಅವ್ರು ಉಳಿಸ್ಕೊಳಕ್ ಮಗನ್ನ ನಿಲ್ಸಿ ಉಳಿಸ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದೆ. ಸೊ ಹೀಗಾಗಿ ಎಲ್ಲಾ ವಿಚಾರದಲ್ಲೂ ಅವ್ರಿಗೆ ಹಿನ್ನಡೆ ಆಗಿದೆ ವಿನ ಯಾವ ವಿಚಾರದಲ್ಲಿ ಅವರು ಏನಾರು ನಮ್ದು ಅಸ್ತಿತ್ವ ಇದೆ, ಎಕ್ಸಿಸ್ಟಿಂಗ್ ತೋರ್ಸ್ಕೋಬೇಕು ಅಂತ ಹೇಳಿ ಅವರು ಪ್ರೆಸ್ ಮೀಟ್ ಮಾಡೋದು ಅಥವಾ ಟೀಕೆ ಮಾಡೋದು, ಸರ್ಕಾರನ ಕ್ರಿಟಿಸೈಸ್ ಮಾಡೋದು ಮಾಡ್ಬೇಕೇ ವಿನ ಸೊ ಯಾವುದೇ ತರದ ಅವರಿಗೆ ನಮ್ಮ ಪಕ್ಷನ, ನಮ್ಮ ಮುಖ್ಯಮಂತ್ರಿಗಳನ್ನ, ನಮ್ಮ ಉಪ ಮುಖ್ಯಮಂತ್ರಿಗಳನ್ನ, ನಮ್ಮ ಸೀನಿಯರ್ ಲೀಡರ್ಗಳನ್ನ ಟೀಕೆ ಮಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ ಅವ್ರು.